ಫಸ್ಟ್ ನಾನು ಸಡನ್ ಆಗಿದ್ದ ಡಿಸಿಷನ್ ತಗೊಂಡಿದ್ದು ನಾವು ಈ ಬೈರಾದೇವಿ ಸಿನಿಮಾನ ರಿಲೀಸ್ ಮಾಡೋಣ ಅಂತ ಹಾಗಾಗಿ ಫಸ್ಟ್ ನನಗೆ ತಲೆಗೆ ಬಂದಿದ್ದು ಸೈಮಂಟೆನಿಸ್ಲಿ ನಾವು ಕನ್ನಡ ತೆಲುಗು ತಮಿಳು ನಾವು ಶೂಟ್ ಮಾಡಿದ್ವಿ ಬಟ್ ನಾನು ಹೇಳಿದ್ದು ಫಸ್ಟು ನಾನು ನನಗೆ ಒಂದು ಇಂಡಸ್ಟ್ರಿ ಅಂತ ನಾನು ಒಂದು ಹೆಸರು ಮಾಡಿದ್ದು ಕನ್ನಡ ಚಿತ್ರರಂಗದಲ್ಲಿ ಹಾಗಾಗಿ ಫಸ್ಟ್ ಕನ್ನಡ ಸಿನಿಮಾನ ರಿಲೀಸ್ ಮಾಡೋಣ ಆದ ನಂತರ ತೆಲುಗು ತಮಿಳು ಏನಿದೆ ಅದನ್ನು ಪ್ಲ್ಯಾನ್ ಮಾಡೋಣ ಅಂತ ಹೇಳಿದೆ ಯಾಕಂದರೆ ನಮ್ಮ ಚಿತ್ರರಂಗನ ನಮ್ಮ ನಾಡಿನ ನಮ್ಮ ಭಾಷೆನ ಯಾವತ್ತೂ ಮರೆಯಾಕಾಗಲ್ಲ ಸೊ ಫಸ್ಟ್ ಬೈರಾದೇವಿನ ಕನ್ನಡದಲ್ಲಿ ರಿಲೀಸ್ ಮಾಡಿ ನಂತರ ತೆಲುಗು ತಮಿಳ್ ಪ್ಲಾನ್ ಮಾಡ್ತಾ ಇದೀವಿ ಅಲ್ಲ ಅಲ್ಲ ನಾವು ಬಹಳ ಮಾತಾಡಿದೀವಿ ಈಗ ನಮ್ಮ ರಂಗಣ್ಣ ಫಸ್ಟ್ ಟೈಮ್ ಕಾಣಿಸ್ಕೊತಾ ಇರೋದು ನಮ್ಮ ಮಾಸ್ಟರ್ ಫಸ್ಟ್ ಟೈಮ್ ಕಾಣಿಸ್ಕೊತಾ ಇದಾರೆ ರಂಗಣ್ಣ ಅಂದರೆ ನಿಮ್ಗೆ ಗೊತ್ತಿರ್ಬೋದು ಅವರಿದ್ರೆ ಆ ನಗುಗಲ್ಲಿ ಬರನೇ ಇರೋದಿಲ್ಲ ಅದರಲ್ಲೂ ನನಗೆ ಅದು ಬಂಗಿ ಭಂಗಿ ಸೇದೋದು ಹೇಳ್ಕೊಟ್ಟು ಗುರುಗಳವರು ನನಗೆ ನಾನು ಎಷ್ಟು ಎಷ್ಟು ತಿಂಗ್ಳು ಕಷ್ಟಪಟ್ಟಿದ್ದೀನಿ ಅಂದ್ರೆ ಇವ್ರು ಏನೇನೋ ಸಿಗರೇಟ್ ತಂದು ಕೊಟ್ರು ಏನೇನೋ ತಂದು ಕೊಟ್ರು ನನಗೆ ಆಗ್ತಾ ಇರ್ಲಿಲ್ಲ ಬಟ್ ಇವ್ರು ಹೇಳ್ಕೊಟ್ಟಿದ್ದ ಒಂದು ಸ್ಟೈಲು ಆ ಶಾಟ್ ನೀವು ನೋಡ್ಬೋದು ಸಿನಿಮಾದಲ್ಲಿ ಆ ಒಂದು ಶಾಟ್ ಮಾತ್ರ ತುಂಬಾ ನ್ಯಾಚುರಲ್ ಆಗಿ ನಾನು ಅದು ದೇವರನ್ನೇ ಲೋಕಾನುಭವ ನೋಡಿದ್ದು ನೋಡಿ ಕಲ್ತಿದ್ದು ನಾನು ಸ್ವತಃ ಸೊ ಸೊನಪ್ಪ ಇಲ್ಲ ಪಾಪ ಅವರು ಆ ಒಂದು ಎಲ್ಲಿ ಅದು ಇದ್ರಲ್ಲಿ ಯಾನದಲ್ಲಿ ಯಾನದಲ್ಲಿ ಮಾಡ್ಬೇಕಾದ್ರೆ ಒಂದು ಸಲ ಎಳೆದ್ರೂ ಎಳೆದು ಬರಲಿಲ್ಲ ಈ ಕುದುಗೆಲ್ಲ ಸಿಂಹ ಮಾಡ್ತಾವ್ ಅಂದ್ಬಿಟ್ಟು ಒಂದ್ ಮೂರ್ ಸಿಗ್ರೆಟ್ ಇಟ್ಕಳೆ ಸರಿ ಹೇಳ್ಬಿಟ್ರು ಆಮಿಂದ ಅಯ್ಯಯ್ಯೋ ಇದೆಲ್ಲ ಅಂತಿದೆ ಮತ್ತೆ ಸಿಗರೇಟ್ ಅಂತ ಹಾಗೆ ನನ್ ಗುರುಗಳು ನೀವು ಆ ವಿಷಯದಲ್ಲಿ